ಹಲೋ ಸ್ನೇಹಿತರೆ, ದಿನಕ್ಕೊಂದು ಕತೆಗೆ ಸ್ವಾಗತ. ಈ ಗುಣವಿರುವ ಮಹಿಳೆಯನ್ನು ಯಾವುದೇ ಪುರುಷ ಕಳೆದುಕೊಳ್ಳಬಾರದು. chanakya neethi. ಆಚಾರ್ಯ ಚಾಣಕ್ಯರು ಎಲ್ಲರಿಗೂ ಅನುಕೂಲವಾಗುವಂಥ ಅನೇಕ ಮಾತುಗಳನ್ನು ಹೇಳಿದ್ದಾರೆ. ಅದರಲ್ಲಿ ಯಾವುದೇ ಪುರುಷನು ತನ್ನ ಜೀವನದಲ್ಲಿ ದಯೆ, ಕರುಣೆ ಇರುವಂಥ ಮಹಿಳೆಯನ್ನು ಕಳೆದುಕೊಳ್ಳಬಾರದು ಎಂದು ಕಿವಿಮಾತು ಹೇಳುತ್ತಾರೆ. ಆಚಾರ್ಯ ಚಾಣಕ್ಯ ನೀತಿಯು ವೈಯಕ್ತಿಕ ಜೀವನ, ಕೆಲಸ, ವೃತ್ತಿ, ಸಂಬಂಧಗಳು, ಸ್ನೇಹ, ಶತ್ರುಗಳಂತಹ ಜೀವನದ ವಿವಿಧ ಅಂಶಗಳ ದೃಷ್ಟಿಕೋನಗಳನ್ನು ವಿವರಿಸುತ್ತದೆ. Chanakya ಹೇಳಿದ ಈ ವಿಷಯಗಳು ಸ್ವಲ್ಪ ಕಠೋರ ಎನಿಸಿದರೂ ಈ ವಿಷಯಗಳು ಒಬ್ಬ ವ್ಯಕ್ತಿಗೆ ಒಳ್ಳೆಯದು. ಸರಿ ಮತ್ತು ತಪ್ಪುಗಳ ನಡುವಿನ ವ್ಯತ್ಯಾಸವನ್ನು ಹೇಳುತ್ತದೆ. ಚಾಣಕ್ಯ ನೀತಿ ಮನುಷ್ಯನ ಜೀವನವನ್ನು ಯಶಸ್ವಿಗೊಳಿಸುತ್ತದೆ. ಚಾಣಕ್ಯನ ನೀತಿಶಾಸ್ತ್ರದ ಪ್ರಕಾರ ನಿರ್ದಿಷ್ಟ ಮಹಿಳೆಯರನ್ನು ಮದುವೆಯಾಗುವ ವ್ಯಕ್ತಿ ಜೀವನದಲ್ಲಿ ಅದೃಷ್ಟ ಹೊಂದುತ್ತಾನೆ. ಅಂತಹ ಮಹಿಳೆಯರ ಗುಣಲಕ್ಷಣಗಳು ಯಾವುವು ಎಂಬುದು ತಿಳಿಯೋಣ. ಸೂಕ್ಷ್ಮ ಸ್ವಭಾವದ ಮಹಿಳೆಯರು. ಚಾಣಕ್ಯನ ಪ್ರಕಾರ ಮಹಿಳೆಯರು ತುಂಬ ಸೂಕ್ಷ್ಮ ಸ್ವಭಾವದವರು. ಬಹುತೇಕ ಮಹಿಳೆಯರು ಈ ರೀತಿಯ ಸೂಕ್ಷ್ಮತೆಯನ್ನು ಹೊಂದಿರುತ್ತಾರೆ. ಅವರು ಸಂತೋಷವಾಗಲಿ ದುಃಖವಾಗಲಿ ಎಲ್ಲದಕ್ಕೂ ಮೊದಲು ಅಳುತ್ತಾರೆ. ಅಂತಹ ಮಹಿಳೆಯರು ಇತರರಿಗಿಂತ ಯಾವುದೇ ರೀತಿಯಲ್ಲಿ ಕಡಿಮೆಯಿಲ್ಲ. ಅಳುವ ಮಹಿಳೆಯರು ಸ್ವಲ್ಪ ವಿಚಿತ್ರ ಎನಿಸಿದರೂ ಅಂತಹ ಮಹಿಳೆಯರನ್ನು ಮದುವೆಯಾದವರು ಜೀವನದಲ್ಲಿ ಅದೃಷ್ಟವಂತರು ಎಂದು Chanakya ಹೇಳುತ್ತಾರೆ. ಅಂತಹ ಮಹಿಳೆಯರಲ್ಲಿ ಯಾವ ಗುಣಗಳಿವೆ ಎಂದು ಈಗ ನೋಡೋಣ. ಚಾಣಕ್ಯನ ಪ್ರಕಾರ ಮಹಿಳೆಯರು ಪುರುಷರಿಗಿಂತ ಹೆಚ್ಚು ಮಾನಸಿಕವಾಗಿ ಬಲಶಾಲಿಗಳು. ಹೆಣ್ಣು ಚಿಕ್ಕ ಚಿಕ್ಕ ವಿಷಯಗಳಿಗೆ ಅಳುತ್ತಿದ್ದರೆ ಅವಳ ಹೃದಯ ಬಂಗಾರ. ಅಂತಹ ಮಹಿಳೆಯನ್ನು ಎಲ್ಲ ಪುರುಷರು ಗೌರವಿಸಬೇಕು. ಅಂತಹ ಮಹಿಳೆಯರು ನಿಜವಾದ ಗುಣಮಟ್ಟದ ಆಲೋಚನೆಗಳನ್ನು ಹೊಂದಿರುತ್ತಾರೆ. ತಮ್ಮ ಪ್ರೇಮಿ ಅಥವಾ ಪತಿಯಿಂದ ದೂರವಿರಲು ಅಳುವ ಅಥವಾ ಬಯಸದ ಮಹಿಳೆಯರು ಶ್ರೇಷ್ಠರು. ಅಂತಹ ಮಹಿಳೆಯರನ್ನು ಕುಟುಂಬಕ್ಕೆ ತುಂಬ ಒಳ್ಳೆಯದು ಎಂದು ಪರಿಗಣಿಸಲಾಗುತ್ತದೆ. ಒಳ್ಳೆಯ ಮನಸ್ಸಿನ ಮಹಿಳೆಯರು ಪ್ರತಿಯೊಬ್ಬರ ಭಾವನೆಗಳನ್ನು ಗೌರವಿಸುತ್ತಾರೆ. ಆದರೆ ಅಂತಹ ಮಹಿಳೆಯರನ್ನು ನಾವು ನಮ್ಮ ಜೀವನದಲ್ಲಿ ಕಳೆದುಕೊಳ್ಳಬಾರದು ಎಂದು Chanakya ಹೇಳುತ್ತಾರೆ. ಇತರರ ಭಾವನೆಯನ್ನು ಗೌರವಿಸುವ ಮಹಿಳೆಯರು. ಚಾಣಕ್ಯನ ಪ್ರಕಾರ ಯಾವುದೇ ತಪ್ಪು ಮಾಡದೆ ಅಳಲು ಪ್ರಾರಂಭಿಸುವ ಮಹಿಳೆಗೆ ತಾಯ್ತನದ ಭಾವನೆ ಇರುತ್ತದೆ. ಈ ಗುಣದಿಂದಾಗಿ ಮಹಿಳೆ ಎಲ್ಲ ಕುಟುಂಬದ ಸದಸ್ಯರೊಂದಿಗೆ ಚೆನ್ನಾಗಿ ಹೊಂದಿಕೊಳ್ಳುತ್ತಾಳೆ. ಮಹಿಳೆಯರು ಅಳುವುದು ಮತ್ತು ಕಿರುಚಾಟದಿಂದ ಅನೇಕ ರೀತಿಯ ಗಂಭೀರ ಕಾಯಿಲೆಗಳು ಗುಣವಾಗುತ್ತವೆ ಮತ್ತು ಅಳುವುದು ಮನಸ್ಸು ಮತ್ತು ಒತ್ತಡವನ್ನು ನಿವಾರಿಸುತ್ತದೆ. ಅಳುವ ಹುಡುಗಿಯರು ಯಾರ ಮನಸ್ಸನ್ನು ನೋಯಿಸುವುದಿಲ್ಲ. ಈ ಮಹಿಳೆಯರು ಯಾವಾಗಲೂ ಇತರರ ಭಾವನೆಗಳನ್ನು ಗೌರವಿಸುತ್ತಾರೆ. ಸಾಮಾನ್ಯವಾಗಿ ಅಳುವ ಹೆಂಗಸರು ಹಸಿದವರಿಗೆ ಊಟ ಹಾಕದೆ ಮಲಗುವುದಿಲ್ಲ. ಅಂತಹ ಗುಣವನ್ನು ಅವರು ಹೊಂದಿದ್ದಾರೆ. ಅವರು ಯಾರನ್ನೂ ಹಸಿವಿನಿಂದ ಬಿಡುವುದಿಲ್ಲ. ಚಾಣಕ್ಯನ ನೀತಿಶಾಸ್ತ್ರದಲ್ಲಿ ಮೇಲೆ ತಿಳಿಸಿದ ಗುಣಗಳನ್ನು ಹೊಂದಿರುವ ಮಹಿಳೆಯರು ಎಂದಿಗೂ ಕಳೆದುಕೊಳ್ಳಬಾರದು. ಹೆಣ್ಣನ್ನು ಗೌರವಿಸಿದರೆ ಮಾತ್ರ ಕುಟುಂಬ ಸುಖವಾಗಿರಲು ಸಾಧ್ಯ. ಯಾವುದೇ ಸಂದರ್ಭದಲ್ಲೂ ಅವರನ್ನು ಅವಮಾನಿಸಬಾರದು.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.